ಅಜ್ಜಿ ಅಜ್ಜಿ, ಚಿಕ್ಕಮ್ಮ ಎಲ್ಗೋತಜ್ಜಿ?
ಯಾ ಕ್ಲಾಸ್ ಇದ್ದ ನಿಮ್ ಚಿಕ್ಕಮ್ಮ? ಹಾ, ಏನ್ ಸಮಾಚಾರ? ಎಲ್ಲಿಗ ವಾಲ್ಟಿರಂಗ್ ಕಾಣ್ತೀಯ?
ಎಲ್ಗೂ ಇಲ್ಲ ಅಜ್ಜಿ, ಇಲ್ಲೇ ಗುಡಿಯಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ದೆ. ಹಾ, ಅದಕ್ಕೆ ಚಿಕ್ಕಮ್ಮ ಬಂದ್ರೆ ಹೇಳ್ತೀಯಾ?
ಹ್ಞೂ ಹೇಳ್ತೀನಪ್ಪ. ಅಲ್ಲ, ಏನ್ ನೀನ್ ಇತ್ಲಿತ್ಲಾಗೆ ನಿನ್ ಮಕ್ಕದ ಕಳೆ ತುಂಬ್ಕೆಣೈತಲ್ಲ ಸಿದ್ದ, ಏನ್ಲ ಸಮಾಚಾರ? ಹಾ, ಹೇಳ ಏನು ಅಂತನ?
ಅಜ್ಜಿ ಅಜ್ಜಿ, ನಿನಗೆ ನನ್ನ ಮದುವೆ ನೋಡಬೇಕು ಅಂತ ಆಸೆನಾ?
ಹ್ಞೂ ಕಣ್ಲ ಮಗ, ನಿನ್ ಮದ್ವೆ ನೋಡಿ ನಾನು ಸಾಯ್ಬೇಕು. ನಿನಗೊಂದು ಹೆಣ್ಣ ಮತ್ತೊಂದು ಮದ್ವೆ ಮಾಡಿರೆ ನನ್ನ ಜವಾಬ್ದಾರಿನೂ ತಪ್ಪುತ್ತೆ. ಅವಳು ನಿನ್ನ ಚೆನ್ನಾಗಿ ನೋಡ್ಕೊಂತಾಳೆ ಅಂತ ನನ್ನ ಆಸೆ. ನೀನು ಯಾವಾಗ ಮದ್ವೆ ಆಗ್ತೀಯಲ್ಲ? ಯಾರನ್ನ ನನ್ನ ಹುಡ್ಗಿನೇನಾದ್ರೂ ನೋಡ್ಕೊಂಡಿದೀಯಲ್ಲ? ಹಾ, ಹೇಳ ನಂತಾಗೆ, ನಂತ ಮುಚ್ಚಿಕ್ತೀಯಲ್ಲ.
ಅಜ್ಜಿ ಅಜ್ಜಿ, ನಾನು ಇಷ್ಟರಲ್ಲೇನೆ ಒಂದು ಹುಡುಗಿನ ಮದುವೆ ಆಗ್ತಾ ಇದ್ದೀನಿ ಕಣಜ್ಜಿ. ಹ್ಞೂ, ಆದರೆ ಯಾರಿಗೂ ಹೇಳಂಗಿಲ್ಲ. ಹಾಂ.
ಹೌದೇನ್ಲ ಸಿದ್ದ? ಯಾರ್ಲ ಹುಡ್ಗಿ? ಆ ಯಾರಲ್ಲ ನಿನ್ನ ಮೆಚ್ಕೊಂಡು ಮದ್ವೆ ಆಗಕ್ಕೆ ಒಪ್ಕೊಂಡಿರೋದು ನಂತ ಹೇಳ.
ಅಜ್ಜಿ ಅಜ್ಜಿ, ಇದನ್ನ ಚಿಕ್ಕಮ್ಮಗಾಗ್ಲಿ ಮನುಂಗಾಗ್ಲಿ ರಮ್ಮಿಂಗಾಗ್ಲಿ ಯಾರ ತಗೋ ಹೇಳಕ್ ಹೋಗ್ಬೇಡ. ಯಾಕಂದ್ರೆ ಅವರು ಮದುವೆ ನಡಿಯಕ್ ಬಿಡಲ್ಲ ಅಂತೆ. ಲಸ್ಮಕ್ಕ ಹೇಳ್ತಿ ಹೇಳೈತಿ, ನಿಮ್ಮ ಚಿಕ್ಕಮ್ಮಗೂ ಚಿಕ್ಕಮ್ಮನ ಮಕ್ಕಳಿಗೂ ಯಾರು ತಗೊಂಡು ಹೇಳಕ್ ಹೋಗ್ಬೇಡ ಅಂತಾನ. ನೀನು ಹೇಳಲ್ಲ ತಾನೇ?
ಆ ಹೌದಾ ಲಸ್ಮ ಕೇಳಿಲ್ಲ? ಅಯ್ಯೋ ರಾಮ, ಅವಳೇ ಹಂಗಾರೆ ನಿನ್ ಹುಡುಗಿ ಹುಡ್ಕೊಟ್ಟಿರೋದು? ಆ
ಓ ಕಣಜ್ಜಿ, ಜೋರಾಗಿ ಮಾತಾಡ್ಬೇಡ, ಸುಮ್ಮನಿರು. ಚಿಕ್ಕಮ್ಮ ಏನಾನ ಕೇಳಿಸ್ಕೊಂಡ್ರೆ ಮದ್ವೆ ಆಗಕ್ ಬಿಡಲ್ಲ.
ಅದು ಸರಿನೇ ತಗ, ಯಾರಿಗೂ ಹೇಳಲ್ಲ ಬಿಡ್ಲ ಮಗ. ಹ್ಞೂ, ನನಗೆ ಆಸೆ ಇದ್ದಿದ್ದು ಅದೊಂದೇ ಕಣ್ಲ. ಆದಷ್ಟು ಬೇಗ ನೀನು ಎಲ್ಲಾದ್ರೂ ಮದ್ವೆ ಆಗು. ಒಟ್ನಲ್ಲಿ ಮದ್ವೆ ಆಗಿ ಹೆಂಡ್ತಿನೂ ನೀನು ಜೊತೆಗಿರೋದನ್ನ ನಾನು ಕಣ್ ತುಂಬ ನೋಡಿದ್ರೆ ನನಗೆ ಸಮಾಧಾನ ಕಣ್ಲ. ಹ್ಞೂ, ನನ್ನ ನಾನು ಸತ್ರುನು ನನ್ನ ಆತ್ಮಕ್ಕೆ ಶಾಂತಿ ಯಾವಾಗ್ಲೇನೆ. ಹ್ಞೂ, ನಾನು ಸಾಯೋದ್ರೊಳಗಡೆ ಮದ್ವೆ ಆಗ್ಬಿಡಪ್ಪ ಸಿದ್ದ. ಹಾಂ.
ಆಯ್ತಜ್ಜಿ, ನಾನು ಮದ್ವೆ ಆಗ್ತೀನಿ. ಲಸ್ಮಕ್ಕಯ್ಯ ಗುಂಡಜ್ಜಿ ಇಬ್ರು ಸೇರಿ ಮದ್ವೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾ.
ಹೌದೇನ್ಲ? ಗುಂಡಮ್ಮನು ಲಸ್ಮಕ್ಕನು ಮದುವೆ ಮಾಡ್ತಾರಂತ ನಿಂದ? ಒಳ್ಳೇದಾಗ್ಲಪ್ಪ, ಎಲ್ಲಾದ್ರೂ ಮದ್ವೆ ಆಗ್ರಿ. ಹ್ಞೂ, ಆದ್ರೆ ಆದಷ್ಟು ಬೇಗ ಮದ್ವೆ ಆಗ್ಬಿಡ್ರಪ್ಪ. ನಿಮ್ ಚಿಕ್ಕಮ್ಮಗೂ ಈ ನಿಮ್ ಚಿಕ್ಕಮ್ಮನ ಮಕ್ಕಳಿಗೂ ನಿಮ್ ತಂಗಿಗೂ ತಮ್ಮಗೂ ತಿಳಿಯಕ್ಕೂ ಮೊದ್ಲು ಮದ್ವೆ ಆಗ್ಬಿಡಪ್ಪ ಮಗ. ಹ್ಮ್.
ಸರಿ ಅಜ್ಜಿ, ಆಯ್ತು.
ಅಂದ್ರೆ ಇವಾಗ ಎಲ್ಲಿಗೆ ಹೋಗ್ತಾ ಇದ್ಯಾ? ಈ ಹುಡುಗಿ ಗಿಡ್ಗಿ ಏನಾದ್ರೂ ನೋಡ್ಕೊಂಬರಕ್ ಹೋಗ್ತಾ ಇದೀರೇನೋ ಹೆಂಗೆ?
ಇಲ್ಲ ಅಜ್ಜಿ, ಆ ಹುಡುಗಿ ಆಲೆ ನೋಡಿದ್ದಾಯ್ತು. ಅದು ಆ ಹುಡುಗಿ ಬೇರೆ ಯಾರೂ ಅಲ್ಲ, ನಮ್ಮ ಆ ಊರಿನ ಸಾಹುಕಾರ ಇದ್ದಾರಲ್ಲ ಜಯಣ್ಣ ಮತ್ತೆ ಸರೋಜಕ್ಕ, ಅವ್ರ ಮಗಳು ನಂದಿನಿ.
ಆ ಆ ಹುಡ್ಗಿನ ಆ ಹುಡ್ಗಿ ನಿನ್ ಮದ್ವೆ ಆಗಕ್ ಒಪ್ಕೊಂಡವಳ? ಏನ್ಲ ಮಗ ಹೇಳ್ತಾ ಇದ್ಯಾ? ನಿಜ ನೀನು? ಹಾ, ಎಲ್ಲ ತಿಳ್ಕೊಂಡಿದ್ದೀರಾ ತಾನೇ? ಅವ್ರ ಅಪ್ಪ ಅಮ್ಮಯ್ಯ ಸುಮ್ನಿರ್ತಾರೇನ್ಲ ಆ ಹುಡ್ಗಿನೇನಾದ್ರೂ ನೀನ್ ಮದ್ವೆ ಆದ್ರೆ?
ಅಜ್ಜಿ, ನಾನೇನು ಆ ಹುಡುಗಿನ ಮದುವೆ ಆಗ್ತೀನಿ ಅಂತ ಹೋಗಿಲ್ಲ. ಆ ಹುಡುಗಿನೇ ನನಗೆ ಮದುವೆ ಆಗ್ತೀನಿ ನಿನ್ನ ಅಂತ ಹೇಳಿ ಹೇಳಿದ್ದು. ನಾನು ಒಪ್ಕೊಂಡಿರ್ಲಿಲ್ಲ. ತಿರ್ಗಾ ಆಮೇಲೆ ಲಸ್ಮಕ್ಕಯ್ಯ ಹೇಳಿ ಏನು ಆಗಲ್ಲ, ಮದುವೆ ಆಗು, ಎಲ್ಲ ಸರಿಯಾಗುತ್ತೆ ಅಂತ ಹೇಳ್ತು. ಅದಕ್ಕೆ ನಾನು ಒಪ್ಕೊಂಡಿದ್ದೀನಿ. ಈಗ ಆ ಹುಡುಗಿ ಏನೋ ಮಾತಾಡಬೇಕು ಬಾರ ಸಿದ್ಧ ಅಂತನ ಹೇಳೈತೆ. ಅದಕ್ಕೆ ಆ ಹುಡುಗಿ ಮಾತಾಡ್ಸಕ್ಕೆ ಹೋಗ್ತಾ ಇದ್ದೀನಿ.
ಹೌದಾ, ಸರಿ ಕಣ್ಲ ಮಗ, ಆ ಹುಡುಗಿ ತುಂಬಾ ಓದ್ಕೊಂಡಿದ್ದಾಳೆ, ಬುದ್ಧಿವಂತೆ. ಆದ್ರೆ ನಿನ್ ಮದ್ವೆ ಆಗ್ತಾಳೆ ಅಂದ್ರೆ ನನ್ನ ಕೈಲೂ ನಂಬಕ್ಕಾಗ್ತಾ ಇಲ್ಲ. ಏನಾದ್ರೂ ದೇವ್ರ ದಯಿಂದ ಅವಳ ಮನಸ್ಫೂರ್ತಿಯಾಗಿ ನೀನ್ ಮೆಚ್ಕೊಂಡಿದ್ರೆ ಆ ನನಗೂ ತುಂಬಾ ಸಂತೋಷ ಮಗ. ಸರಿ ಸರಿ ಆಯ್ತು, ಹೋಗು ಮಾತಾಡ್ಸೋಗು. ಏನು ಹೇಳಕ್ ಕರೆದಿದ್ದಾಳೋ ಏನೋ, ಹೋಗಪ್ಪ ಹೋಗು.
ಸರಿ ಅಜ್ಜಿ ಆಯ್ತು, ಹೋಗ್ತೀನಿ.
ಸರಿ ಸರಿ, ನಿಮ್ ಚಿಕ್ಕಮ್ಮ ಬಂದು ಸುಮ್ಮನೆ ಹೋಗು, ಏನು ಹೇಳಕ್ ಹೋಗ್ಬೇಡ, ಹೋಗು ಹೋಗು. ಏನು ಅಜ್ಜಿ ಮೊಮ್ಮಗಂದು ಮಾತುಕತೆ ಜೋರಾಗೈತಿ, ಏನ್ ಮಾತಾಡ್ತಿದ್ರು?
ಏನೂ ಇಲ್ಲ ಚಿಕ್ಕಮ್ಮ, ಆ, ನಾನು ಹೊಲ್ತಕ್ಕೆ ಹೋಗಿ ಬರ್ತೀನಿ.
ಹೊಲ್ತಕ? ಅದೆಷ್ಟ್ ಸರಿ ಹೊಲ್ತಕ್ ಹೋಗ್ತೀಯೋ? ಹೊಲ್ತಕ್ ಹೋಗ್ತೀನಿ ಗುಡಿಯಕ್ ಹೋಗ್ತೀನಿ ಅಂತ ಬರೀ ಅಡ್ಡಾಡೋದೇ ಆತು. ನಾನು ನೋಡ್ತಲೇ ಇದ್ದೀನಿ ಒಂದು ವಾರದಿಂದನ, ಬರೇ ಇದೇನೆ. ಹಾಲ್ ಹಾಕಕ್ಕೆ ಟೈಮಿಗೆ ಸರಿಯಾಗಿ ಹೋಗಲ್ಲ ಎಲ್ಲಾರ ಮನೆಗೂನು. ಹಾ, ಗುಡಿಯಕ್ ಹೋಗ್ತೀನಿ ಗುಡಿಯಕ್ ಹೋಗ್ತೀನಿ ಅಂತ ಹೇಳ್ತೀಯ, ಹೋದನ್ ಜಲ್ದ್ ಬರಲ್ಲ, ಅದ್ ಎಲ್ಲಿಗೆ ಹೋಗ್ತೀಯೋ ಏನೋ. ಹಾ ಅಯ್ಯೋ ಬಿಡೆ, ಅವನು ಹೋಗ್ ಬರ್ಲಿ, ಅಲ್ಲಿ ಇಲ್ಲಿ ನೀವು ಒಂದ್ ಸ್ವಲ್ಪ ಹೊತ್ತು ಯಾರ್ ಕೂಟಾದ್ರೂ ಮಾತಾಡ್ಕೊಂಡು ಬರ್ತಾನೆ. ಹಾ, ನಿನ್ ಮಕ್ಳಿಲ್ವೇ, ನಿನ್ ಮಗ ಇಲ್ವೇ, ಆ ಕಳ್ಸು ಹಾಲಾಕಕ್ ಹೋಗ್ಲಿ ಅವನು. ಹಾ, ಯಾವಾಗ್ಲೂ ನಮ್ ಸಿದ್ಧಾನಿ ಹಾಕ್ಬೇಕಾ? ಹಾ ಹಾ ಹಾ, ನನ್ನ ಮಗ ಡಿಗ್ರಿ ಓದ್ಕೊಂಡಿದ್ದಾನೆ, ಅವನು ಏನು ಇವನಂಗ್ ದಡ್ಡ ಅಲ್ಲ ಹಾಲ್ ಹಾಕಕ್ಕೆ ಹಾಲ್ ಹಾಕ್ಕೊಂಬರಕ್ಕೆ. ಹಾ
ಸರಿ ಚಿಕ್ಕಮ್ಮ, ಹೋಗ್ಬಿಟ್ಟು ಜಲ್ದ್ ಬರ್ತೀನಿ, ಬಂದು ಹಾಲಾಕ್ ಬರ್ತೀನಿ ಹೇಳ್ರಿ.
ಸರಿ ಸರಿ, ಬೈಗಾಗುತ್ತೆ, ಜಲ್ದ್ ಬರ್ಬೇಕು. ಹಾ ಏನೇ ಹಂಗ್ ನೋಡ್ತಾ ಇದ್ಯಾ? ಹೋಗ್ ಹೋಗು ಜಲ್ದು, ಕಾಪಿ ಕಿಕ್ಕೊಂಡು ಒಂದಿಟ್ಟು ಕಾಪಿ ಕಾಸ್ಕೊಂಡು ತಾಂಬರಗ್ ಹೋಗಿ ಕಾಪಿ ಕುಡಿಬೇಕು ಒಂದಿಟ್ಟು. ಓಹೋ, ಕಾಪಿ ಕಾಪಿ ಯಾವಾಗ್ಲೂ ಕಾಪಿ ಉಂಬದ್ರಾಗು ತಿಂಬದ್ರಾಗೆ ಇರು, ಇನ್ನೇನು ಕೆಲಸ ಮಾಡಕ್ ಹೋಗ್ಬೇಡ ನೀನು. ಹಾ, ಆ ದೇವ್ರ ದೊಡ್ಡನು ಹೆಂಗೋ ನಮ್ ಸಿದ್ದಿಗೆ ಒಳ್ಳೆ ಹುಡುಗಿನೇ ಹುಡುಕೊಟ್ಟೇನಿ. ದೇವ್ರೇ, ಇವರಿಬ್ರು ನೂರ್ ಕಾಲ ಸುಖವಾಗಿರ್ಬೇಕಪ್ಪ. ಇವ್ರ ಮದ್ವೆಗೆ ಯಾವ ಅಡ್ಡಿ ಆತಂಕಗಳು ಬರ್ದೇ ಇರೋ ತರ ನೋಡಪ್ಪ, ನೋಡ್ಕೊಳಪ್ಪ ದೇವ್ರೇ. ಸಿದ್ದುಗೆ ಬೇಗ ಬಾ ಅಂತ ಹೇಳಿದ್ದೆ, ಅವ್ನು ಬರ್ಲೇ ಇಲ್ವಲ್ಲ, ಎಷ್ಟೊತ್ತಾಯ್ತು? ಹ್ಮ್ ಸಿದ್ದು ಯಾಕೆ ಸಿದ್ದು ಲೇಟು?
ಅದು ನಂದಿನಿ, ನಮ್ಮ ಅಜ್ಜಿ ಕೇಳ್ತಾ ಇತ್ತು ಯಾವ್ದಾದ್ರು ಹುಡುಗಿ ನೋಡ್ಕೊಂಡಿದ್ಯಲ್ಲ ಅಂತಾನ. ಅದಕ್ಕೆ ನಾನು ಹೇಳ್ಬಿಟ್ಟೆ ನಮ್ಮ ಅಜ್ಜಿ ತಾಗೆ, ನಾನು ಹಿಂಗೆ ನಂದಿನಿ ಅವ್ರನ್ನ ಮದ್ವೆ ಆಗ್ತಾ ಇದ್ದೀನಿ ಅಂತನ.
ಹೌದಾ ಸಿದ್ದು, ಏನಂತ ಹೇಳಿದ್ರು ನಿಮ್ಮ ಅಜ್ಜಿ?
ಅವ್ರ ಕೊನೆ ಆಸೆ ನನ್ನ ಮದುವೆ ನೋಡಬೇಕು ಅನ್ನೋದಂತೆ. ಹಾಂ, ಆದರೆ ಮದುವೆ ನೋಡೋಕ್ಕಾಗುತ್ತೋ ಇಲ್ವೋ, ನೀನು ಹೆಂಡ್ತಿ ಜೊತೆಲಿ ಇರೋದನ್ನ ನಾನು ಮಾತ್ರ ನೋಡಲೇಬೇಕು. ನನಗೆ ನೋಡಿದ್ರೇನೆ ಸಮಾಧಾನ, ತೃಪ್ತಿ, ನನ್ನ ಆತ್ಮಕ್ಕೂ ಶಾಂತಿ ಸಿಗೋದು ಅಂತನ ಹೇಳಿದ್ರು ನಂದಿನಿ ನಮ್ಮ ಅಜ್ಜಿ. ಹಾಂ.
ಹೌದಾ ಸಿದ್ದು, ತುಂಬಾ ಸಂತೋಷ ಆಯ್ತು. ಸರಿ ಬಾ ಹೋಗೋಣ, ಒಂದತ್ರ ಕರ್ಕೊಂಡು ಹೋಗ್ತೀನಿ ಹೊಲ್ದತ್ರ, ಅಲ್ಲಿ ಯಾರು ಇರಲ್ಲ, ನಾವಿಬ್ರೇ ಕುತ್ಕೊಂಡು ಮಾತಾಡ್ಬೋದು.
ಸರಿ ಆಯಿತು ನಡಿ ನಂದಿನಿ, ಬೇಗ ಹೋಗ್ಬಿಟ್ಟು ಬೇಗ ಬರಬೇಕು. ನಾನಿನ್ನೂ ಸಾಯಂಕಾಲ ಹಾಲು ಹಾಕ್ಬೇಕು ಎಲ್ಲರ ಮನೆಗೂ. ಹಾಂ, ನಮ್ಮ ಚಿಕ್ಕಮ್ಮ ಬೈತಾರೆ, ಜಲ್ದಿ ಬರಬೇಕು.
ಸಿದ್ದು ಬಾ, ಸಿದ್ದು ಬಾ ಬೇಗ. ನನ್ಗಂತೂ ಈ ಪ್ಲೇಸ್ ಅಂದ್ರೆ ತುಂಬಾ ಇಷ್ಟ, ಅದಕ್ಕೆ ನಿನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದು. ನಿನ್ನ ಹತ್ರ ಸಪ್ರೇಟ್ ಆಗಿ ಮಾತಾಡೋಣ ಸ್ವಲ್ಪ ಹೊತ್ತು ಕುತ್ಕೊಂಡು ಅಂತನ. ಬಾ ಸಿದ್ದು ಜಲ್ದಿ. ಇದು ಇದು ಯಾರ್ದು ಹೊಲ ಗೊತ್ತಾ?
ಯಾರ್ದು? ನಿಮ್ಮ ನಿಮ್ಮದೇ ತಾನೇ? ಹಾಂ, ಇಲ್ಲಿ ನಿಮ್ಮ ಹೊಲ ತೋಟ ಕಾಯೋರು ಮಲ್ಕಂತಾರೆ ರಾತ್ರಿ ಹೊತ್ನಾಗ, ಈಗ ಬರಲ್ಲ.
ಹೌದು ಸಿದ್ದು, ಈ ಜಾಗ ಅಂದ್ರೆ ನನಗೆ ತುಂಬಾ ಇಷ್ಟ. ಬಾ ಕೂತ್ಕೋ ಬಾ ಇಲ್ಲಿ. ಹುಲ್ ನೋಡಿಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ನೀನು ಹಸಗಳನ್ನೆಲ್ಲ ಇಲ್ಲಿ ಹೊಡ್ಕೊಂಬಂದ್ರೆ ಸಾಯಂಕಾಲದವರೆಗೂ ಇಲ್ಲೇ ಮೇಯ್ದು ಬಿಡ್ತವೆ. ಹಾ, ಹೊಟ್ಟೆ ತುಂಬಾನ. ಬಾ ಸಿದ್ದು ಕೂತ್ಕೋ.
ಅಯ್ಯೋ ನಂದಿನಿ ಅವರೇ, ಇಲ್ಲಿ ಮಂಚ ಐತಲ್ಲ, ಮಂಚದ ಮ್ಯಾಗ ಕುಕ್ಕ ಬರ್ರಿ, ಬಟ್ಟೆ ಎಲ್ಲನ ಕೊಳೆ ಆಗಲ್ವಾ ಹುಲ್ಲಿ ಮ್ಯಾಗ ಕುಕ್ಕಂಡ್ರೆ?
ಅಯ್ಯೋ, ಈ ಹುಲ್ಲೆ ಎಷ್ಟು ಚೆನ್ನಾಗಿದೆ, ಇಲ್ಲೇನ್ ಕೊಳೆ ಆಗಲ್ಲ ಏನು ಆಗಲ್ಲ. ಬಾ ಸಿದ್ದು, ನನಗೆ ಈ ತರ ನೆಲದಾಗ ಕೂತ್ಕೊಂಡು ಮಾತಾಡ್ಬೇಕು, ಹುಲ್ಲಿನ ಮೇಲೆ ಕೂತ್ಕೊಂಡು ನಿನ್ ಜೊತೆ ಅಂತ ಹೇಳಿ ಆಸೆ ಇತ್ತು, ಅದಕ್ಕೆ ಕರ್ಕೊಂಬಂದಿದ್ದು. ಬಾ ಸಿದ್ದು ಕೂತ್ಕೋ ಇಲ್ಲೇನೆ, ಬಟ್ಟೆ ಏನು ಗಲೀಜಾಗಲ್ಲ.
ನಾನು ಹೇಳಿದ್ದು ನನ್ನ ಬಟ್ಟೆ ಗಲೀಜಾಗ್ತವೆ ಅಂತ ಅಲ್ಲ, ನಿಮ್ಮ ಬಟ್ಟೆ ಗಲೀಜಾಗಬಾರ್ದು ಅಂತನ ಅಷ್ಟೇನೆ. ಹಾಂ, ನನಗೆ ಆದ್ರೂ ಆಗಲಿ ಬಿಡ್ರಿ, ಪರವಾಗಿಲ್ಲ. ನಾನು ಎಷ್ಟಿದ್ದು ಎಷ್ಟಾದ್ರೂ ಹಸ ಮೇಸ ಅಂತಾನೆ. ಹಾಂ, ಗಲೀಜಾದ್ರೂ ನನಗೇನು ಆಗಲ್ಲ. ಹಾಂ.
<laughs> ಅಂದ್ರೆ ನೀನಿ ನಿನ್ ಬಟ್ಟೆ ಗಲೀಜಾದ್ರೆ ನನ್ ಬಟ್ಟೆ ಗಲೀಜಾಗಬಾರ್ದು ಅಂತ ಹೇಳ್ತಾ ಇದ್ಯಾ? ಇದಕ್ಕೆ ಸಿದ್ದು ನೀನು ಅಂದ್ರೆ ನನಗೆ ತುಂಬಾ ಇಷ್ಟ. ಹಾ, ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತೀಯ, ಎಷ್ಟು ಕೇರ್ ಮಾಡ್ತೀಯ. ಹಾ
<laughs>
ಸಿದ್ದು, ನನ್ನ ನೀನು ಮನ್ಸಾರೆ ಲವ್ ಮಾಡ್ತಾ ಇದೀಯ ತಾನೆ?
ಆ ಅಂದ್ರೆ
ನೀನು ನಿನ್ ಮನ್ಸಾರೆ ನನ್ನ ಇಷ್ಟಪಡ್ತಾ ಇದೀಯ ಅಲ್ವಾ? ಮದ್ವೆ ಆಗಕ್ ಒಪ್ಕೊಂಡಿರೋದು ಯಾರ್ ಬಲವಂತಕ್ಕೂ ಅಲ್ಲ ಅಲ್ವಾ? ನಾನಂದ್ರೆ ನಿನ್ಗೆ ಇಷ್ಟ ತಾನೆ?
ಹ್ಞೂ, ನೀವು ಅಂದರೆ ನನಗೆ ತುಂಬ ತುಂಬ ಇಷ್ಟ. ಹಾಂ, ಯಾಕಂದರೆ ನೀವು ಚೆನ್ನಾಗಿ ಮಾತಾಡ್ತೀರಾ, ಓದಿದ್ದೀರಾ, ತುಂಬ ಚೆನ್ನಾಗಿದ್ದೀರಾ, ನಿಮಗೆ ಏನು ಕಷ್ಟ ಬರಬಾರ್ದು, ಅದೇ ನನ್ನ ಆಸೆ. ಹಾಂ, ನೀವು ಯಾವಾಗಲೂ ನಗ್ನಗ್ತಾ ಇರಬೇಕು ಹಿಂಗೇನೆ.
ಹೌದಾ ಸಿದ್ದು, ನಾನು ಯಾವಾಗ್ಲೂ ನಗ್ನಗ್ತಾ ಇರ್ಬೇಕು ಅಂದ್ರೆ ನೀನು ನಾನು ಇಬ್ರು ಮದ್ವೆ ಆಗ್ಬೇಕು ಆದಷ್ಟು ಬೇಗ. ಅದೂನು ಹಾ ನೆರವೇರುತ್ತೆ. ಲಸ್ಮಕ್ಕ ಹೇಳೈತಿ, ಒಂದ್ ದೇವಸ್ಥಾನದ ಹತ್ರ ನೋಡಿದೀನಿ, ಹೇಳ್ ಬರ್ತೀನಿ ಹೋಗಿ. ಸಿದ್ದುನು ನಿನ್ನನ್ನು ಕರ್ಕೊಂಡೋಗಿ ಮದ್ವೆ ಮಾಡಿಸ್ಕೊಂಡ್ ಬರ್ತೀನಿ ಅಂತೇಳಿ ಲಸ್ಮಕ್ಕಯ್ಯ ಗುಂಡಜ್ಜಿ ಹೇಳಿದ್ದಾರೆ. ಹಾ, ನಾಳೆನೆ ಹೋಗೋಣ, ನಮ್ಮಿಬ್ರು ಮದ್ವೆ ನಾಳೆನೆ.
ಹಾಂ, ನಾಳೆಗೆ ನನ್ನ ಮದುವೆನಾ? ಎಲ್ಲಿ?
ಎಲ್ಲಾದ್ರೂ ಆಯ್ತು, ಯಾವ್ದೋ ಒಂದ್ ದೇವಸ್ಥಾನದ ಹತ್ರ. ಹಾ, ನಾವಿಬ್ರು ಮದ್ವೆ ಆಗೋಣ.
ಹೌದಾ? ಮತ್ತೆ ಆ ಮದುವೆ ತಕ್ಕೆ ನಮ್ಮ ಅಜ್ಜಿನೂ ಕರ್ಕೊಂಬರ್ಲಾ?
ನಿಮ್ಮ ಅಜ್ಜಿನ ನಿಮ್ಮ ಅಜ್ಜಿನ ಕರ್ಕೊಂಬಂದ್ರೆ ನಿಮ್ ಚಿಕ್ಕಮ್ಮಗೂ ನಿಮ್ ತಮ್ಮ ತಂಗಿಗೂ ಎಲ್ಲ ಗೊತ್ತಾಗುತ್ತೆ ಸಿದ್ದು. ಆ ಮದ್ವೆ ಆದ್ಮೇಲೆ ಬಂದು ನಿಮ್ಮ ಅಜ್ಜಿ ಕಾಲಿಗೆ ಬಿದ್ದು ಆಶೀರ್ವಾದ ತಾಮನ ಬಿಡು. ಅದು ಅಲ್ಲದೆ ನಿಮ್ಮ ಅಜ್ಜಿ ವಯಸ್ಸಾಗೈತಲ್ಲ, ಅಲ್ಲಿವರೆಗೂ ಬರಕ್ಕಾಗಲ್ಲ ಸುಮ್ನೆ. ಹಾ, ಯಾ ಸುಮ್ನೆ ಯಾಕೆ ತೊಂದರೆ ತಗೊಳ್ಳೋದು? ನಾವೇ ಹೋಗ್ಬಿಟ್ಟು ಮದ್ವೆ ಆಗ್ಬಿಟ್ಟು ಆಮೇಲೆ ಬಂದು ನಿಮ್ಮ ಅಜ್ಜಿ ಇದ್ದಾಗೆ ಆಶೀರ್ವಾದ ತಗೊಂಬನ. ಹಾ, ಅವ್ರೇನು ಬೇಜಾರ್ ಮಾಡ್ಕೊಂಬಲ್ಲ ಹಂಗಂತ ಹೇಳ್ಬಿಟ್ಟು ನಾಳೆ ಹಾ ಹೊರ್ಟ್ ಬಾ ಹಂಗ, ಯಾರಿಗೂ ಗೊತ್ತಾಗ್ಬಾರ್ದು.
ಹ್ಞೂ ಸರಿ ಆಯಿತು.
ಮತ್ತೆ ಸಿದ್ದು, ಮದ್ವೆ ಆದ್ಮೇಲೆ ನನ್ನ ಚೆನ್ನಾಗಿ ನೋಡ್ಕೊಂತೀಯಾ?
ಹ್ಞೂ, ನಾನು ನಿಮಗೆ ಯಾವ ಕಷ್ಟನೂ ಬರ್ದಂಗೆ ನೋಡ್ಕೊಂತೀನಿ.
ಸಿದ್ದು, ಮತ್ತೆ ನೀನು ನಂದಿನಿ ಅಂತ ಹೇಳಿ ಏಕವಚನದಲ್ಲೇ ಮಾತಾಡ್ಸು. ನೀವೇ ಅವರೇ ಇವರೇ ಅಂತನ ಮಾತಾಡ್ಸೋದು ಚೆನ್ನಾಗಿರಲ್ಲ. ಯಾಕೆಂದ್ರೆ ನಾನಿವಾಗ ನಿಮ್ಮ ಹೆಂಡತಿ ಆಗ್ತಾ ಇದ್ದೀನಿ. ಹಾ, ಇಷ್ಟು ದಿನ ನನಗೆ ಗೌರವ ಕೊಟ್ಟು ಬೆಲೆ ಕೊಟ್ಟು ಮಾತಾಡ್ಸಿದ್ ಸಾಕು, ಇನ್ಮೇಲೆ ನೀನು ಹೋಗು ಬಾ ಅಂತೇಳಿ ಮಾತಾಡ್ಸು ಸಿದ್ದು. ಅದೇ ತರ ಕರೆದ್ರೇನೆ ಹಾ ನನ್ಗೂನು ಇಷ್ಟ ಆಗೋದು.
ಹೌದಾ? ಮದುವೆ ಆದವರೆಲ್ಲ ಹಂಗೆ ಮಾತಾಡ್ತಾರಾ?
ಹ್ಞೂ, ಹೆಂಡತಿ ಆದವಳು ಗಂಡನಿಗೆ ಮರ್ಯಾದೆ ಕೊಟ್ಟು ಮಾತಾಡ್ತಾಳೆ. ಗಂಡ ಆದನು ಹೋಗೆ ಬಾರೆ ಅಂತೇಳಿ ಏಕವಚನದಲ್ಲಿ ಕರೆದ್ರೇನೆ ಹೆಂಡತಿಗೂ ಇಷ್ಟ ಆಗೋದು, ಗಂಡನ್ಗೂ ಖುಷಿ ಆಗುತ್ತೆ. ಹಾ
ಹೌದಾ, ನನಗೆಲ್ಲ ಗೊತ್ತಿರಲಿಲ್ಲ. ಸರಿ ಆಯ್ತು ಬಿಡು ನಂದಿನಿ, ನಿನ್ನ ಇನ್ಮೇಲೆ ಅವರೇ ಇವರೇ ಅಂತ ಮಾತಾಡ್ಸಲ್ಲ. ಹಾಂ.
ಅಯ್ಯೋ, ನನ್ಗಂತೂ ನಿಮ್ಮ ಮಾತು ಕೇಳ್ತಾ ಇದೆ ತುಂಬಾ ಖುಷಿ ಆಗ್ತೈತೆ ಸಿದ್ದು. ಹ್ಮ್ ಮಾತಾಡ್ತಾನೇ ಇರ್ಬೇಕು, ನಿಮ್ಮ ಮುಖ ನೋಡ್ತಾನೇ ಇರ್ಬೇಕು ಅನ್ಸುತ್ತೆ.
ಹೌದಾ, ನನಗೂ ಅಷ್ಟೇ ನಂದಿನಿ, ನಿನ್ನ ಮಕ ನೋಡ್ತಲೇ ಇರಬೇಕು, ನಿನ್ನ ಜೊತೆ ಇರಬೇಕು ಅಂತಾನೇ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ನಾನು ನಮ್ಮ ಚಿಕ್ಕಮ್ಮನ ಹತ್ರ ಹೊಲ್ದ ಹತ್ರ ಹೋಗಿ ಬರ್ತೀನಿ ಅಂತ ಹೇಳಿ ಸುಳ್ಳು ಹೇಳಿ ಬಂದಿದ್ದೀನಿ. ಹೋಗಿ ಹಾಲಾಕ್ಬೇಕು, ಹೋಗಣ್ವಾ?
ಅಯ್ಯೋ ಸಿದ್ದು, ಇನ್ನೊಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಹೋಗೋಣ ಇರು. ಹಾ.
ಸರಿ ಆಯಿತು, ನೀನು ಇಲ್ಲೇ ಕೂತ್ಕೊಂಡಿರು, ಅಲ್ಲಿ ಪರಂಗಿ ಹಣ್ಣಿದಾವೆ ತಗೊಂಬರ್ತೀನಿ. ಹಾಂ, ಇಲ್ಲೆಲ್ಲಾದ್ರೂ ಬ್ಲೇಡೋ ಇಲ್ಲಾಂದರೆ ಚಾಕು ಏನಾದರೂ ಇದ್ದರೆ ಆ ಸಿಪ್ಪೆ ಎಲ್ಲ ಎರ್ದ್ಬಿಟ್ಟು ಕೊಯ್ಕೊಂಡು ತಿನ್ನೋಣ, ತಿನ್ಕೊಂಡು ಕೂತ್ಕೊಳ್ಳೋಣ ಒಂದು ಸ್ವಲ್ಪ ಹೊತ್ತು. ಇಲ್ಲೇ ಕೂತ್ಕೊಂಡಿರ್ತೀಯಾ?
ಹೌದಾ, ಸರಿ ಆಯ್ತು ಸಿದ್ದು, ಬೇಗ ಬಾ.
ಸರಿ ಆಯಿತು ನಂದಿನಿ, ಇಲ್ಲೇ ಕೂತ್ಕೊಂಡಿರು, ಜಲ್ದಿ ಬಂದ್ಬಿಡ್ತೀನಿ. ಹಾಂ, ಇಲ್ಲೇ ಹತ್ರನೇ ಇದ್ದಾವೆ ಪರಂಗಿ ಗಿಡ, ಕಿತ್ಕೊಂಬತ್ತೀನಿ. ಹಂಗೇನೆ ಅಲ್ಲೆಲ್ಲಾದ್ರೂ ಚಾಕು ಇದ್ರೆ ಕೊಯ್ಕೊಂಡೆ ತಗೊಂಬರ್ತೀನಿ.
ಸರಿ ಆಯ್ತು ಮ- ಸಿದ್ದು, ಜಲ್ದಿ ಬಾ. ಅಯ್ಯೋ ಸಿದ್ದು ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ, ಎಷ್ಟು ಸಂತೋಷವಾಗಿದ್ದಾನೆ. ಹಾ, ನಾವಿಬ್ರು ಯಾವಾಗ್ಲೂ ಹಿಂಗೆ ಸಂತೋಷವಾಗಿರ್ಬೇಕಪ್ಪ ದೇವ್ರೇ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.